ಇಲ್ಲ, ಆಕ್ಚುಲಿ ಕಿಸ್ ಆದ್ಮೇಲೆ ಕೋವಿಡ್ ಬಂತು. ಸೊ ಇಡೀ ವರ್ಲ್ಡ್ಗೆ ಗ್ಯಾಪ್ ಆಗಿತ್ತು ಟೂ ಇಯರ್ಸ್. ಅದಾದ್ಮೇಲೆ ಜಯಣ್ಣ ಭೋಗಣ್ಣ ಸರ್ ಕರೆದು ಲೈಕ್ ಈ ಸಿನಿಮಾನ ನನಗೆ ಕೊಟ್ರು. So I am very lucky and Dinakar sir ಜೊತೆ ಅಂತ ಲೈಕ್ ಸಾರಥಿ, ಜೊತೆ ಜೊತೆಯಲ್ಲಿ ಅಂಡ್ ನವಗ್ರಹ ಮಾಡಿರುವಂತ ಹ್ಯೂಜ್ ಡೈರೆಕ್ಟರ್ ಜೊತೆ ನಂಗೊಂದು ಆಫರ್ ಕೊಟ್ಟಿದ್ದು. ನಾನು ಆಕ್ಚುಲಿ ಸಾಯೋವರೆಗೂ ಜಯಣ್ಣ ಅಂಡ್ ಭೋಗಣ್ಣ ಸರ್ನ ಮರೆಯಂಗಿಲ್ಲ, because non I was just a newcomer ಅಂತನ ತಗೊಬಂದು ಇಂಥ ಇಷ್ಟು ಒಳ್ಳೆ ಜನ ಟೆಕ್ನಿಷಿಯನ್ಸ್ಗಳ ಮಧ್ಯೆ ನನ್ನ ಇಟ್ಟಿ ಇಟ್ಟು ಕಲಿಯೋ ತರ ಮಾಡಿದ್ರು ಎಲ್ಲದನ್ನು. ಸೊ ಆ ಪ್ರೊಸೆಸ್ ಅಲ್ಲಿ ಮಾಡ್ಕೊಂಡ್ ಬರ್ತಾ ಇದೀವಿ. ಅಂಡ್ ಮಧ್ಯದಲ್ಲಿ ಸಿನಿಮಾ ಟೈಮಲ್ಲಿ ಲೈಕ್ ನಾವು one one and half one and half year ಅದ್ರಲ್ಲಿ ನನ್ನ ಕಾಲೆಲ್ಲ ಏಟಾಗಿತ್ತು. ಅದ್ ಬಿಟ್ರೆ ನಾವು ಎಲ್ಲೂ ಲೇಟ್ ಮಾಡಿಲ್ಲ. ನಿಮ್ಗೆ ನೋಡಿದ್ರಲ್ಲ, ಚೆನ್ನಾಗಿತ್ತು ಅನ್ಸ್ತಲ್ವಾ? ಸೊ ಅಷ್ಟು ಪ್ರೀತಿಯಿಂದ ಅಷ್ಟು ಟೈಮ್ ಕೊಟ್ಟು ಮಾಡಿದ್ವಿ ಸಿನಿಮಾ.
ದಿನಕರ್ ಸರ್ ಒಂದು ಫ್ಲೇವರ್ ಇದೆ. ಅಂದ್ರೆ ಅವರು ಈ ಕಡೆ ಮಾಸ್ ಆಗು ತೋರಿಸ್ತಾರೆ, ಕ್ಲಾಸ್ ಆಗು ತೋರಿಸ್ತಾರೆ. ನೀವು ಫಸ್ಟ್ ಸಿನಿಮಾ ಕ್ಲಾಸ್ ಆಗಿ ಸಿನಿಮಾ ಮಾಡಿದ್ರು. ಈ ಸಿನಿಮಾದಲ್ಲಿ ಮಾಸ್ ಎಲಿಮೆಂಟ್ಸ್ ಏನಾದ್ರು ಎಕ್ಸ್ಪೆಕ್ಟ್ ಮಾಡ್ಬೋದಾ? ಡೈಲಾಗ್ಸ್ ಮಾಸ್?
ಅದು ಫಸ್ಟ್ ನನ್ನ ಬರ್ಡೇಗೆ ಒಂದು ಗ್ಲಿಮ್ಸ್ ಅಂತ ಬಿಟ್ಟಿದ್ರು. ಅದೇ ಒಳ್ಳೆತನ ಅನ್ನೋದು ಬಂಗಾರದ ಮನುಷ್ಯ ಪಿಕ್ಚರ್ ಕಾಲಕ್ಕೆ ಮುಗ್ದೋಯ್ತು, ಇವತ್ತು ಹಿಟ್ ಆಗ್ತಿರೋ ಪಿಕ್ಚರ್ಗಳಲ್ಲಿ ಹೀರೋಗಳೆಲ್ಲ ವಿಲನ್ಗಳೇ ಅಂತ. ಸೊ ಅಲ್ಲೇ ಗೊತ್ತಾಗುತ್ತೆ ಹೀರೋ ಕ್ಯಾರೆಕ್ಟರ್ ಎಷ್ಟು ಗ್ರೇ ಇರುತ್ತೆ ಅಂತ. So basically mass like action entertainer cinema ಇದು, action family entertainer. Like Dinakar sir ಸಿನಿಮಾಗಳು ಹೆಂಗಿರುತ್ತೆ, ಸಾರಥಿ ಆಗಿರ್ಬೋದು, ಜೊತೆ ಜೊತೆಯಲ್ಲಿ ಆಗಿರ್ಬೋದು, ನೀವು ನವಗ್ರಹ. ಸೊ ಹಂಡ್ರೆಡ್ ಪರ್ಸೆಂಟ್ ಇದು Dinakar sir seal cinema, thousand percent ಅವ್ರ ಸೀಲ್ ಇದೆ.
ಇನ್ನೊಂದು ವಿಷಯ ಆಡ್ ಮಾಡಕ್ಕೆ ಇಷ್ಟಪಡ್ತೀನಿ. ಮುಜುಗರದಲ್ಲಿ ಹೇಳ್ಕೊತಿಲ್ಲ ಅನ್ಸುತ್ತೆ. ಈ ಹಾಡು ಮಾಡುವಾಗ ಇವರಿಗೆ ಕಾಲು ಫ್ರಾಕ್ಚರ್ ಆಗಿತ್ತು ಆಕ್ಚುಲಿ, ಮಸಲ್ ಟೈರ್ ಆಗಿತ್ತು.
ಮಸಲ್
ಆಕ್ಚುಲಿ ಮಾಡಾಗೆ ಇರ್ಲಿಲ್ಲ ಸಾಂಗ್ ಇವರು. ಆದ್ರೂ ಡೆಡಿಕೇಶನ್ ಎಷ್ಟಿತ್ತು ಅಂದ್ರೆ ಡಾಕ್ಟರ್ನ ಸೆಟ್ಟಲ್ಲಿ ಇಟ್ಕೊಂಡು ಎವ್ರಿ ಸ್ಟೆಪ್ ನಂತರ ಅದಕ್ಕೇನೋ ಪೇನ್ ಕಿಲ್ಲರ್
ಇಂಜೆಕ್ಷನ್.
ಇಂಜೆಕ್ಷನ್ಸ್.
ಇಂಜೆಕ್ಷನ್ ತಗೊಂಡು ಈ ಸಾಂಗ್ ಆದ್ರೂ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ. ಇವರ ಡೆಡಿಕೇಶನ್ಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಸೊ ಮೇಡಮ್ ಕೂಡ ಅಷ್ಟೇ ಚೆನ್ನಾಗಿ ಇವ್ರದ್ದಿಗೆ ಕಾಂಪ್ಲಿಮೆಂಟ್ ಮಾಡಿದ್ದಾರೆ ಡ್ಯಾನ್ಸ್ಗೆ. ನನ್ಗೆ ಎಲ್ಲಕ್ಕಿಂತ ಖುಷಿಯಾಗಿದ್ದು ಆ ಡೆಡಿಕೇಶನ್. ಈ ಡೆಡಿಕೇಶನ್ ಇವ್ರನ್ನ ಖಂಡಿತವಾಗೂ ತುಂಬಾ ಮುಂದೆ, ಇದ್ರಲ್ಲಿ ಹೇಳ್ತಿರೋದು ಯಾವುದು ಎಕ್ಸಾಜರೇಟ್ ಮಾಡಿ ಹೇಳ್ತಾ ಇಲ್ಲ, ತುಂಬಾ ನಿಜ. ಸೆಟ್ಟಲ್ಲಿ ಹಾಡು ಎಷ್ಟು ದಿನ ಇತ್ತು ಅಷ್ಟು ದಿನ ಡಾಕ್ಟರ್ ಇದ್ರು. ಒಂದೊಂದು ಸ್ಟೆಪ್ ಆದ್ಮೇಲೂ ಡಾಕ್ಟರ್ ಟ್ರೀಟ್ಮೆಂಟ್ ಮಾಡ್ತಾ ಇದ್ರು. ಸೊ ಆ ಡೆಡಿಕೇಶನ್ ಇವ್ರನ್ನ ತುಂಬಾ ಮುಂದೆ ಕರ್ಕೊಂಡು ಹೋಗುತ್ತೆ. ಈ ಡೆಡಿಕೇಶನ್ ಯಾವತ್ತೂ ಇರ್ಲಿ.
ಸರ್, ಸಿನಿಮಾದಲ್ಲಿ ವಿಲನ್ಗಳಿದಾರ? ಇದ್ರೆ ಯಾರು? ಅಥವಾ ಹೀರೋನೇ ವಿಲನ್ ಹೇಗೆ ಅಂತ ಸರ್ ಡೈಲಾಗ್ ಹೇಳಿದ್ರು.
ಹಾ
ಇಲ್ಲ ಸರ್, ಅಂದ್ರೆ ಇವಾಗ ಸಾಂಗ್ ಬಗ್ಗೆ ಮಾತಾಡೋಣ, ಸಿನಿಮಾಗೆ ಇನ್ನೊಂದ್ ಸ್ವಲ್ಪ ಟೈಮ್ ಇದೆ. ಬಟ್ ಹಂಡ್ರೆಡ್ ಪರ್ಸೆಂಟ್ ಪ್ರತಿಯೊಬ್ಬರು ಒಳಗೂ ವಿಲನ್ ಇರ್ತಾನೆ.
ಇದಾರೆ
ಅಂಡ್ ಸಿನಿಮಾಲಿ ಎಲ್ಲಾ ಕ್ಯಾರೆಕ್ಟರ್ಗಳು ಇದೆ ಸರ್. ಸೊ ಯಾರ್ ವಿಲನ್ ಯಾರ್ ಹೀರೋ ಅಂತ ನೀವು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ.
ಇದಾರೆ. ಮತ್ತೆ ಅದು ಯಾರು ಅನ್ನೋದು ನಿಮ್ಗೆ ತೆರೆ ಮೇಲೆ ನೋಡಿದಾಗ ತುಂಬಾ ದೊಡ್ಡ
ಸರ್ಪ್ರೈಸ್ ಎಲಿಮೆಂಟ್.
ಸೊ ಹೀರೋಗಿಂತ ವಿಲನ್ ಕ್ಯೂರಿಯಾಸಿಟಿ ಇಟ್ಟಿದ್ದೀರ ಹಾಗಾದ್ರೆ.
ಸರ್ಪ್ರೈಸ್ ಆಗುತ್ತೆ. ಅಲ್ಲ, ತುಂಬಾ ತುಂಬಾ ದೊಡ್ಡ, ಕರೆಕ್ಟ್ ಅದೇ ಮಾತು, ತುಂಬಾ ದೊಡ್ಡ ಸರ್ಪ್ರೈಸ್ ಆಗತ್ತೆ ನಿಮ್ಗೆ, ಓ ಇವರ ಅಂತ ಅನ್ಸುತ್ತೆ.
ಹಾ ಸರ್, ತುಮ್
ಸೊ ವಿಲನ್ ಕ್ಯೂರಿಯಾಸಿಟಿ
ಹೌದೌದು, ಖಂಡಿತವಾಗ್ಲು ಹೌದು.
ಓ ತೌಸಂಡ್ ಪರ್ಸೆಂಟ್ ಇದು ಸುಮ್ನೆ ಎಕ್ಸಾಜರೇಟ್ ಮಾಡ್ತಿಲ್ಲ. ನೀವು ಅವ್ರ ಹೆಸರು ರಿವೀಲ್ ಆದ ತಕ್ಷಣ ಓ ಸೂಪರ್ ಅಂತ ಅಂತ
ಹೊಸ ಮುಖನ ಅಥವಾ ನೀವೇ ಇರೋ ಮುಖನ?
ಇಲ್ಲ ಇಲ್ಲ, ಹೊಸ ಮುಖ ಅಲ್ಲ,
ದೊಡ್ಡ ಹೆಸರಿರೋ ಮುಖ ಸರ್.
ಅವರು ಪತ್ರಕರ್ತರ ಕೌಶಲ್ಯ ಉಪಯೋಗಿಸ್ತಾ ಇದ್ದಾರೆ.
ಸಂಜನಾ ಮೇಡಮ್, ನಿಮ್ದು ಲಾಸ್ಟ್ ಸಿನಿಮಾ ಸಲಗ, ಅದು ಇವಾಗಲೂ ಹ್ಯಾಂಗ್ ಓವರ್ ಇರುತ್ತೆ. ಇಷ್ಟು ಆ ಸಾಂಗ್ಗಳು ಕೇಳ್ತಾ ಇದ್ರೆ ನಿಮ್ಗೆ ಮಾಸ್ ಲುಕ್ ಕಂಪ್ಲೀಟ್ ಆಗಿ. ಬಟ್ ಈ ಸಿನಿಮಾ ಅಂತ ತಗೊಂಡಾಗ ಸೊ ಈಗ ಅದೇ ತರ ಏನಾದ್ರು ಎಕ್ಸ್ಪೆಕ್ಟ್ ಮಾಡಿ
ಸರ್, ನಂದು ಸಲಗಾಲಿ ನೀವೇನ್ ಮಾಸ್ ಆಗಿ ನೋಡಿದಿರಾ, ಇದು ಕಂಪ್ಲೀಟ್ ಆಗಿ ಕ್ಲಾಸಿ ಕ್ಲಾಸ್ ಆಗಿ ಕಾಣಿಸ್ಕೊಂಡಿದ್ದೀನಿ ನಾನು. ಲುಕ್ ವೈಸ್ ಆಗಿರ್ಬೋದು, ನನ್ನ ಡೈಲಾಗ್ಸ್ ಆಗಿರ್ಬೋದು, ಕಂಪ್ಲೀಟ್ ಆಗಿ ಇವಾಗ ನೀವು ಸಾಂಗ್ ಅಲ್ಲಿ ನನ್ನ ಹೆಂಗ್ ನೋಡಿದಿರಾ, ಸಿನಿಮಾ ಪೂರ್ತಿ ಹಾಗೆ ಬರುತ್ತೆ. ಬಟ್ ಏನ್ ಕ್ಯಾರೆಕ್ಟರ್ ಅಂತ ಸ್ವಲ್ಪ ಸಸ್ಪೆನ್ಸ್ ಅಲ್ಲಿ ಇದೆ, ಸೊ ರಿವೀಲ್ ಮಾಡೋದಕ್ಕಾಗಲ್ಲ ಕ್ಯಾರೆಕ್ಟರ್. ಬಟ್ ವೆರಿ ಕ್ಲಾಸಿ ಆಗಿ ಕಾಣಿಸ್ಕೊಂಡಿದ್ದೀನಿ.
ಹಂಗ ಅವ್ರ ಜೊತೆ ಫಸ್ಟ್ ಸಿನಿಮಾ ಮಾಡಿದವರು ಈಗ ಎಲ್ಲೋ ಇದಾರೆ, ನೆಕ್ಸ್ಟ್ ನೀವು ಆ ತರ ಏನಾದ್ರು
ಹೌದಾ? ಹಂಗ ಏನೋ ಅವರ ಕಾಲ್ಗೊಂಡ್ ಕಾಲ್ಗುಣ ಹಂಗೆ ಆಗ್ತದೆ ಆಗ್ಲಿ.
ಸರ್, ನಮ್ಮ ನಮ್ಮ ಇಂಡಸ್ಟ್ರಿ ಅವರು ಎಲ್ಲಾರ್ಗು
ಚಾನ್ಸ್ ಬಂದ್ರೆ ಅಕ್ಸೆಪ್ಟ್ ಮಾಡ್ತೀರಾ ಅಂತ?
ಏನು
ಒಳ್ಳೇದಾದ್ರೆ I am very happy sir.
ಚಾನ್ಸ್ ಬಂದ್ರೆ ಅಕ್ಸೆಪ್ಟ್ ಮಾಡ್ತೀರಾ ಅಂತ ನೀವು?
ಏನ್ ಸರ್?
ಚಾನ್ಸ್ ಸಿಕ್ಕರೆ ಅಕ್ಸೆಪ್ಟ್ ಮಾಡ್ತೀರಾ ಅಂತಂದೆ.
ಬೇರೆ ಭಾಷೆ, ಬೇರೆ ಭಾಷೆ.
ಅಕ್ಸೆಪ್ಟ್ ಮಾಡ್ತೀರಾ ಅಂತ.
ಹಾ, ಒಳ್ಳೆ ಒಳ್ಳೆ ಸ್ಕ್ರಿಪ್ಟ್ಗಳು ಸಿಕ್ಕಿದ್ರೆ ಡೆಫಿನೆಟ್ಲಿ ಅಕ್ಸೆಪ್ಟ್ ಮಾಡ್ತೀನಿ sir.
Last so thank you so much ಇಷ್ಟೊಂದು ಸಪೋರ್ಟ್ ಮಾಡಿರೋದಕ್ಕೆ ನೀವೆಲ್ಲ. ನಿಮ್ಮೆಲ್ಲರೂ ಸಪೋರ್ಟ್ ನನಗೆ ತುಂಬಾ ಬೇಕು. ಸೊ ದಯವಿಟ್ಟು ಸಪೋರ್ಟ್ ಮಾಡಿ. ಅಂಡ್ ಮೋರ್ ಓವರ್ ಈ ಸಾಂಗ್ ಬಗ್ಗೆ ಒಂದ್ ಹೇಳ್ಬೇಕು, ಟಾಂಗ್ ಟಾಂಗ್ ಅನ್ನೋ ಸಾಂಗ್ ಬಗ್ಗೆ. ಈ ಸಾಂಗ್ ಅಲ್ಲಿ ಹುಕ್ ಹುಕ್ ಸ್ಟೆಪ್ ಇದೆ. ಸೊ ಆ ಹುಕ್ ಸ್ಟೆಪ್ ನಾನು ಎಂಟೈರ್ Karnataka ಕ್ಕೆ ನಿಮ್ ಮೀಡಿಯಾನ ಕೇಳ್ಕೊತಾ ಇದೀನಿ, ದಯವಿಟ್ಟು ನೀವು ಆ ಹುಕ್ ಸ್ಟೆಪ್ ಮಾಡಿ ನಮ್ಮನ್ನ ಟ್ಯಾಗ್ ಮಾಡಿ. ಅದ್ರಲ್ಲಿ ಬೆಸ್ಟ್ ಹುಕ್ ಸ್ಟೆಪ್ ಮಾಡಿರೋರ್ಗೆ ನಾವೇ ಬಂದು ನಿಮ್ ಜೊತೆ ನಾವು ಹುಕ್ ಸ್ಟೆಪ್ ಮಾಡ್ತೀವಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.